ನೈತಿಕ ಕಥೆ ಅಲೌಕಿಕ ಉಯ್ಯಾಲೆ. ಒಂದು ಪುಟಾಣಿ ಹಳ್ಳಿ. ಅಲ್ಲಿ ತಾಯಿಯೊಂದಿಗಿದ್ದ ಚಿಕ್ಕ ಹುಡುಗಿ ರಾಧೆ ಪ್ರತಿದಿನ ಮನೆ ಮುಂದೆ ಇದ್ದ ಅರಳಿನ ಅತ್ತಿಗೆ ಮರದಡಿಯಲ್ಲಿ ತಾನು ಜಿಗಿದುಕೊಳ್ಳುವ ಉಯ್ಯಾಲೆ ಇತ್ತು. ಒಂದು ದಿನ ಆಕೆ ಭಗವಂತನಿಗೆ ಕೇಳಿದಳು, ನಾನೇನು ಬೇಡ, ನೀನು ನನ್ನನ್ನು ನಿನ್ನ ಮಡಿಲಿನ ಉಯ್ಯಾಲೆಯಲ್ಲಿ ತೂಗಿಸು. ಅದೇ ರಾತ್ರಿ ಆಕೆ ಒಂದು ಅದ್ಭುತ ಕನಸು ಕಂಡಳು. ಆಕಾಶಕ್ಕೆ ಬೀಗಿರುವ ಒಂದು ಹಿರಿದಾದ ಪ್ರಕಾಶದ ಉಯ್ಯಾಲೆಯಲ್ಲಿ ತೂಗಾಡುತ್ತಿದ್ದಳು. ತಾನೊಬ್ಬ ಶುದ್ಧ ಪ್ರಕಾಶಮಾನ ಆತ್ಮ, ದೇವರ ಪ್ರೀತಿಯಲ್ಲಿ ನಲಿದಾಡುತ್ತಿದ್ದಳು. ಆ ದಿನದಿಂದ ರಾಧೆಯ ಜೀವನವೇ ಬದಲಾಗಿದೆ. ಆಕೆ ಶಾಂತ, ಸಹನೆಗೂಡಿದ ದಯಾಮಯಿಯಾಗಿ ನಡೆದುಕೊಂಡಳು.